ನಾವು ಇತ್ತೀಚೆಗೆ ಪ್ರವಾಸ ಕೈಗೊಂಡದ್ದು ತಮಿಳುನಾಡಿನ ತಿರುವಣ್ಣಾಮಲೈ ಕಡೆ. ತಮಿಳುನಾಡಿನ ಈ ತಿರುವಣ್ಣಾಮಲೈನ ಬೆಟ್ಟದ ಬುಡದಲ್ಲಿರುವುದು ಅರುಣಾಚಲೇಶ್ವರ ಅಥವಾ ಅಣ್ಣಾಮಲೈಯಾರ್ ಎಂದು ಕರೆಯುತ್ತಾರೆ. ಈ ದೇವಾಲಯ 9ನೇ ಶತಮಾನಕ್ಕಿಂತ ಹಿಂದಿನ ನಿರ್ಮಾಣವಾಗಿದೆ. ಚೋಳರು ಹಾಗೂ ಪಲ್ಲವರ ಕಾಲದ್ದು. ಇದು ಬೆಂಗಳೂರಿನಿಂದ 206 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶಿವನನ್ನು ಪಂಚಭೂತಗಳಲ್ಲಿ ಅಗ್ನಿತತ್ವದಿಂದ ಪೂಜಿಸಲಾಗುತ್ತದೆ. ಪಾರ್ವತಿಯನ್ನು ಉನ್ನಾಮಲೈ ಅಮ್ಮನ್ ಅಥವಾ ಅಪಿತ ಕುಂಚ ಅಂಬಾಳ್ ಎಂದು ಕರೆಯಲಾಗುತ್ತದೆ. ಅರುಣಾಚಲೇಶ್ವರ ದೇವಾಲಯವು 10 ಹೆಕ್ಟೇರ್ ಭೂಮಿಯಲ್ಲಿ, ಅಂದರೆ 25 ಎಕರೆ ಜಾಗದಲ್ಲಿ ಆವರಿಸಿದೆ. ಭಾರತದಲ್ಲಿಯೇ ಅತಿ ಹೆಚ್ಚು ಎತ್ತರದ ಶಿಖರಗಳನ್ನು ಹೊಂದಿದೆ. ಪೂರ್ವ ಪಶ್ಚಿಮದ ಶಿಖರ 126 ಮೀಟರ್, ಅಂದರೆ 700 ಅಡಿ ಎತ್ತರದಲ್ಲಿದೆ. ದೇವಾಲಯ ಸಂಕೀರ್ಣವು ಅನೇಕ ಸಭಾಂಗಣಗಳನ್ನು ಹೊಂದಿದೆ. ವಿಜಯನಗರದ ಕಾಲದಲ್ಲಿ ನಿರ್ಮಾಣವಾದ 1000 ಕಂಬಗಳ ಸಭಾಂಗಣವು ಅತ್ಯಂತ ಗಮನಾರ್ಹವಾಗಿದೆ. ವರ್ಷದ 12 ತಿಂಗಳು ವಾರ್ಷಿಕ ಉತ್ಸವಗಳನ್ನು ನಡೆಸಲಾಗುತ್ತದೆ. ಕಾರ್ತೀಕ ದೀಪಂ ಹಬ್ಬವನ್ನು ನವೆಂಬರ್ ಮತ್ತು ಡಿಸೆಂಬರ್ ನಡುವಿನ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ ಮತ್ತು ಬೆಟ್ಟದ ಮೇಲೆ ಬೃಹತ್ ದೀಪವನ್ನು ಬೆಳಗಿಸಲಾಗುತ್ತದೆಯಂತೆ. ಇಲ್ಲಿ ಇದು ಮೈಲಿಗಳಷ್ಟು ದೂರದಿಂದ ನೋಡಬಹುದಾಗಿದೆ ಮತ್ತು ಆಕಾಶವನ್ನು ಸೇರುವ ಬೆಂಕಿ ಶಿವಲಿಂಗವನ್ನು ಸಂಕೇತಿಸುತ್ತದೆಯಂತೆ. ಈ ಸಡಗರವನ್ನು 3 ಮಿಲಿಯನ್ ಯಾತ್ರಿಕರು ವೀಕ್ಷಿಸುತ್ತಾರೆ. ಪ್ರತಿ ಹುಣ್ಣಿಮೆಯ ದಿನದಂದು ಯಾತ್ರಾರ್ಥಿಗಳು ಅರುಣಾಚಲ ಗಿರಿ ಪ್ರದಕ್ಷಿಣೆ ಮಾಡುತ್ತಾರೆ. ಅದನ್ನು ಗಿರಿವಾಲಂ ಎಂಬುದಾಗಿ ಕರೆಯುತ್ತಾರೆ. ಇದನ್ನು ವಾರ್ಷಿಕವಾಗಿ 1 ಮಿಲಿಯನ್ ಭಕ್ತ ಯಾತ್ರಾರ್ಥಿಗಳು ಮಾಡುತ್ತಾರೆ. ಇಲ್ಲಿ ಅರುಣಾಚಲದಲ್ಲಿ ರಮಣರು ತಪಸ್ಸು ಮಾಡಿದ ಗುಹೆಯೂ ಸಹ ಇದೆ. ರಮಣರ ಆಶ್ರಮವೂ ಸಹ ಬೆಟ್ಟದ ತಪ್ಪಲಿನಲ್ಲಿದೆ. ಬೆಟ್ಟ ಪ್ರದಕ್ಷಿಣೆಯ ಅಷ್ಟಲಿಂಗಗಳನ್ನು ಸಂದರ್ಶಿಸಬಹುದು. ಇಲ್ಲಿ ಗಿರಿ ಪ್ರದಕ್ಷಿಣೆ ಮಾಡುವ ಪ್ರತಿಯೊಬ್ಬರೂ ಸಹ 8 ಲಿಂಗಗಳನ್ನು ಇರುವಂಥ ದೇವಾಲಯಗಳನ್ನು ಸಂದರ್ಶಿಸುತ್ತಾರೆ. ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನೈಋತ್ಯಲಿಂಗ, ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ ಹಾಗೂ ಈಶಾನ್ಯಲಿಂಗ. ಈ ಗಿರಿ ಪ್ರದಕ್ಷಿಣೆ ಹೋಗುವಾಗ ಎಲ್ಲ ಯಾತ್ರಿಕರು ಸಹ ಈ ದೇವಾಲಯಗಳನ್ನು ಸಂದರ್ಶಿಸಿ ನಂತರ ಅರುಣಾಚಲೇಶ್ವರವನ್ನು ಸಂದರ್ಶಿಸುವ ಒಂದು ಪ್ರತೀತಿ ಇಲ್ಲಿ ಇದೆ.
ನಾವು ಸಹ ಮಾರ್ಗ ಮಧ್ಯದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯವನ್ನು ನೋಡಿಕೊಂಡು ಸಾಗಿದೆವು. ಅಲ್ಲಿಂದ ನಮ್ಮ ಮುಂದಿನ ಪ್ರಯಾಣ ಮೇಲ್ಮರುವತ್ತೂರು ಕಡೆಗೆ ಸಾಗಿದೆವು. ಮೇಲ್ಮರುವತ್ತೂರಿನಲ್ಲಿ ಶಕ್ತಿ ದೇವಾಲಯವನ್ನು ನೋಡಿಕೊಂಡು ಅಲ್ಲಿಂದ ಮುಂದೆ ಮುಂದೆ ಅಲ್ಲಿಂದ ಮಹಾಬಲಿಪುರಂ ಎಡೆಗೆ ನಮ್ಮ ಪಯಣ ಸಾಗಿತು. ಬಂದಿತಾಗಲೇ ಮಹಾಬಲಿಪುರಂ ಸಮುದ್ರ ತೀರ. ಮಹಾಬಲಿಪುರಂ ಕಡಲ ತೀರ ಎಲ್ಲರನ್ನೂ ತನ್ನೆಡೆಗೆ ಬರಸೆಳೆಯುತ್ತದೆ. ಇಲ್ಲಿನ ಅಲೆಗಳು ರುದ್ರ ರಮಣೀಯ. ಇದು ಬಂಗಾಳ ಕೊಲ್ಲಿಯ ಕಡಲ ತೀರ. ಚೆನ್ನೈನಿಂದ ದಕ್ಷಿಣಕ್ಕೆ 58 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಸಮೀಪದಲ್ಲಿಯೇ ಪಂಚ ಪಾಂಡವರು ನಿರ್ಮಿಸಿದರೆಂದು ಹೇಳಲಾಗುವ ಪಂಚರಥಗಳು ಏಕಶಿಲೆಯಲ್ಲಿ ನಿರ್ಮಾಣಗೊಂಡಿವೆ. ಇವು ಎಲ್ಲರನ್ನೂ ತನ್ನೆಡೆಗೆ ಆಕರ್ಷಿಸುತ್ತವೆ. ಈ ಏಕಶಿಲಾ ವಿಗ್ರಹಗಳು 7 ಮತ್ತು 8ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿವೆಯಂತೆ. ಪಲ್ಲವರ ರಾಜ ಮಹೇಂದ್ರವರ್ಮ ಮತ್ತು ಅವನ ಪುತ್ರ 11ನೆಯ ನರಸಿಂಹವರ್ಮನ್ ಇವರು ನಿರ್ಮಿಸಿದರೆಂದು ತಿಳಿದುಬರುತ್ತದೆ. ಐತಿಹಾಸಿಕ ಪಟ್ಟಣ ಮಹಾಬಲಿಪುರಂ ಅಥವಾ ಮಾಮಲ್ಲಪುರಂ ಶೋರ್ ದೇವಾಲಯದ ವೈಭವವು ಎಲ್ಲ ವಯಸ್ಸಿನವರನ್ನು ತನ್ನೆಡೆಗೆ ಆಕರ್ಷಿಸುತ್ತದೆ. ಮಹಾಬಲಿಪುರಂಗೆ ಭೇಟಿ ನೀಡದೆ ತಮಿಳುನಾಡಿನ ಯಾವುದೇ ಪ್ರವಾಸವೂ ಸಹ ಪೂರ್ಣಗೊಳ್ಳುವುದಿಲ್ಲ ಎಂಬ ಉಕ್ತಿಯೂ ಸಹ ಇದೆ. ಇಲ್ಲಿನ ದೇವಾಲಯಗಳು, ಸ್ಮಾರಕಗಳು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣವಾಗಿದೆ. ಪಲ್ಲವರ ರಾಜ ಮಹೇಂದ್ರವರ್ಮನ್ ಮತ್ತು 11ನೆಯ ನರಸಿಂಹವರ್ಮನ್ ಕಾಲದಲ್ಲಿ ಇವೆಲ್ಲ ನಿರ್ಮಾಣಗೊಂಡಿವೆಯಂತೆ. ಮಹಾಬಲಿಪುರಂ ವಿಗ್ರಹ ಕೆತ್ತನೆಗೆ ಬಹಳ ಪ್ರಖ್ಯಾತಿ ಹೊಂದಿದೆ. ಎಲ್ಲ ದೇವಾಲಯಗಳ ದೇವರುಗಳು ಸಹ ಇಲ್ಲಿ ಕೆತ್ತಲಾಗುತ್ತದೆ. ದೇವರ ವಿಗ್ರಹಗಳನ್ನು ಶಿಲ್ಪಿಗಳು ಅತ್ಯಮೋಘವಾಗಿ ಕೆತ್ತಿರುತ್ತಾರೆ. ಇಲ್ಲಿನ ಎಲ್ಲ ಅಂಗಡಿಗಳಲ್ಲೂ ಬೀದಿಗಳಲ್ಲಿ ದೇವರ ವಿಗ್ರಹಗಳನ್ನು ಮಾರುತ್ತಾರೆ. ಕೆತ್ತನೆಯ ಈ ಶಿಲ್ಪಕ್ಕೆ ಮಾರು ಹೋಗದವರೇ ಇಲ್ಲ. ಒಂದಕ್ಕಿಂತ ಒಂದು ಬಹು ಅತ್ಯುತ್ತಮವಾದ ಶಿಲೆಗಳು ಇಲ್ಲಿ, ವಿಗ್ರಹಗಳು ಇಲ್ಲಿ ದೊರಕುತ್ತವೆ. ಮಹಾಬಲಿಪುರಂಗೆ ಆಗಮಿಸಿದ ಎಲ್ಲರೂ ಸಹ ಈ ಏಕಶಿಲಾ ವಿಗ್ರಹಗಳ ಮುಂದೆ ನಿಂತು ಫೋಟೋಗಳನ್ನು ಕ್ಲಿಕ್ಕಿಸಿಕೊಳ್ಳುತ್ತಾರೆ. ಅದು ನೋಡಿ, ನಾವು ತಿರುವಕೊಲ್ಲೂರಿನ ತ್ರಿವಿಕ್ರಮ ದೇವಾಲಯಕ್ಕೆ ಆಗಮಿಸಿದ್ದೇವೆ. ಶಿಖರವು ಸಹ ಇಲ್ಲಿ ಭವ್ಯವಾದ ಬಹು ಎತ್ತರದ ಶಿಖರವನ್ನು ಹೊಂದಿದ ಈ ದೇವಾಲಯ ತ್ರಿವಿಕ್ರಮ ದೇವಾಲಯ ಎಂದು ಪ್ರಖ್ಯಾತಿ ಪಡೆದಿದೆ. ನಂತರ ನಾವು ಕಾಲಭೈರೇಶ್ವರನ ಸನ್ನಿಧಿ ಅಚ್ಚಂಕರಣಿ ಎನ್ನುವ ಸ್ಥಳದಲ್ಲಿ ಈ ಕಾಲಭೈರವ ದೇವಾಲಯವನ್ನು ಬಹು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಇಚ್ಚಂಕರಣಿಯ ಈ ಕಾಲಭೈರವ ದೇವಾಲಯ ಬಹಳ ಕಲಾಕೃತಿಯಿಂದ ಅದ್ಭುತವಾಗಿ ನಿರ್ಮಾಣಗೊಂಡಿದೆ. ಇಲ್ಲಿ ಶಿವಲಿಂಗವನ್ನು ಮೇಲ್ಭಾಗದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಸುತ್ತ ಸಹ ನಾವು ನಕ್ಷತ್ರ ಲೋಕದಂತೆ ಭಾಸವಾಗುತ್ತದೆ. ಕಾಲಭೈರವನ ಸನ್ನಿಧಿ. ಇಲ್ಲಿ ನೆಲಮಾಳಿಗೆಯಲ್ಲಿ ಓಂಕಾರದ ನಿನಾದ ಕೇಳಿ ಬರುತ್ತಿದೆ. ಇಲ್ಲಿ ನಾವು ಧ್ಯಾನ ಮಾಡಿ ಕುಳಿತರೆ ಅದ್ಭುತವಾದ ಅನುಭವ ನಮಗೆ ದೊರಕುತ್ತದೆ. ಇವೆಲ್ಲವೂ ಇಚ್ಚಂಕರಣಿಯ ಈ ಕಾಲಭೈರವನ ಸನ್ನಿಧಿಯಲ್ಲಿ ನಿರ್ಮಾಣಗೊಂಡಂಥ ಕಲಾಕೃತಿಗಳು. ನಾವು ಈಗ ತಿರುವಾಡಿಸುಲಂ ಎನ್ನುವ ಗ್ರಾಮಕ್ಕೆ ಆಗಮಿಸಿದ್ದೇವೆ. ಇದು ತಮಿಳುನಾಡಿನ ಕಾಂಚೀಪುರಂನ ಚಂಗಲ್ಪಟ್ಟು ಜಿಲ್ಲೆಯ ತಿರುವಾಡಿಸುಲಂ ಎನ್ನುವ ಸ್ಥಳದಲ್ಲಿದೆ. ಇಲ್ಲಿ 51 ಅಡಿ ಕರುಮಾರಿಯಮ್ಮನ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ದೇವಾಲಯ ನಿರ್ಮಾಣ ಹಂತದಲ್ಲಿದೆ. ನಾವೀಗ ವೆಲ್ಲೂರಿನ ಮಹಾಲಕ್ಷ್ಮಿ ದೇವಾಲಯಕ್ಕೆ ಆಗಮಿಸಿದ್ದೇವೆ. ಇದು ಗೋಲ್ಡನ್ ಟೆಂಪಲ್ ಎಂಬುದಾಗಿ ಪ್ರಖ್ಯಾತಗೊಂಡಿದೆ. ಈ ದೇವಾಲಯವನ್ನು ಕಾಣಲು ಎರಡು ಕಣ್ಣುಗಳು ಸಾಲದು. ಅದ್ಭುತವಾದ ನಿರ್ಮಾಣ, ದೇವಲೋಕ ಧರೆಗಿಳಿದಂತಿದೆ.